ಇವತ್ತು ಬಕ್ರೀದ ಪರ ಎಲ್ಲರಿಗೂ ಶುಭಾಶಯಗಳು ದೇವರು ಎಲ್ಲರಿಗೂ ಉಲ್ಲೇಧನೆ ಮಾಡಿ ಐಶ್ವರ್ಯ ಆರೋಗ್ಯ ಐಶ್ವರ್ಯ ಎಲ್ಲ ಭಾಗ್ಯಗಳು ಹೆಲ್ತ್ ವೆಲ್ತ್ ಆ್ಯಂಡ್ ಬಿಸ್ನೆಸ್ ಆ್ಯಂಡ್ ಅಗ್ರಿಕಲ್ಚರ್ ಎಲ್ಲವನ್ನು ದೇವರ ಉಳ್ಳ ಮಾಡಿ ನಮ್ಮ ಜಿಲ್ಲೆಯ ಎಲ್ಲರನ್ನು ಕಾಪಾಡಲಿ ಒಳ್ಳೆಯ ಮಳೆಯಾಗಲಿ ಮಳೆ ಆಗಲಿ ಆ ದೇವರು ಒಳ್ಳೆಯ ಮಳೆ ಕೊಟ್ಟು ಎಲ್ಲರನ್ನು ಕಾಪಾಡಲಿ ಅಂತ ಆ ದೇವರೆಲ್ಲ ಪ್ರಾರ್ಥನೆ ಮಾಡ್ತಾ ಹಾಗೆ ಕೆಲವೊಂದು ಮಾಹಿತಿಗಳು ಹೇಳಿದಾಗ ನಾವು ನೋಡ್ಕೊಂಡು ನಮ್ಮ ಸೋಲಾರಿನ ಇವತ್ತು ನಾವೆಲ್ಲ ದೂರು ಈಗ ನಾನು ನಮ್ಮ ನಮ್ಮ ಚಿಕ್ಕೋಳಾಪುರದಲ್ಲಿ ಸಿಗೋಕಂತ ಏನೇಳ್ತಂದರೆ ಅವರು ನಮ್ಮ ಆದರೆ ಯಾರಾದರೂ ಒಳ್ಳೇದು ನಮ್ಮ ಕೈಯಲ್ಲಿ ಹೇಗೆ ಏನೋ ಮಾಡಕ್ಕಾಗ ಕೆಟ್ಟದನ್ನು ಪರಿಸ್ಥಿತಿ ಮಾಡಿ ಅವರಿಗೆ ನಮ್ಮ ಮನೇಲಿ ನಮ್ಮ ಅಂತ ಮುಂದೆ ಇರಬೇಕು ನಮ್ಮನ್ನ ಇನ್ನೂ ಶುರುವಾಗಿಟ್ಕೊಳ್ತೀವೋ ನಮ್ಮ ಮನೆಯನ್ನ ಶುರುವಾಗಿಟ್ಕೊಳ್ತೀವಿ ನಮ್ಮ ರೋಡ್ ಅನ್ನ ಶುರುವಾಗಿಟ್ಕೊಳ್ತೀವಿ ನಮ್ಮ ಆಮ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಇಲ್ಲಿ ಬಂದು ಮಾತಾಡ್ಲಿಕ್ಕೆ ನಿಮ್ಮೆಲ್ಲರ ಮುಂದೆ ಮಾತಾಡಲಿಕ್ಕೆ ಅವಕಾಶ ಆಗೋದಂತೆ ಎನ್ಸ